ಆತ್ಮೀಯ ವೀಕ್ಷಕರಿಗೆಲ್ಲ Buy two Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ನಿಯರ್ ಟು ಬೀಚ್ ಪ್ರಾಪರ್ಟಿಯನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಈ ಮನೆಯ ಫ್ರಂಟ್ ಎಲಿವೇಶನ್ ತುಂಬಾ ಚೆನ್ನಾಗಿ ಬಂದಿದ್ದು, ಮನೆಯ ಮುಂಭಾಗದಲ್ಲಿ ಕಾರ್ ಪಾರ್ಕಿಂಗ್ ಸ್ಪೇಸ್ ಇರ್ತದೆ. ಆ್ಯಂಡ್ ಮನೆಯನ್ನು ಒಂದು ಒಳ್ಳೆಯ ಲೊಕೇಶನಲ್ಲಿ ಬಿಲ್ಡ್ ಮಾಡಲಾಗಿದ್ದು, ಇದು independent three B H K duplex ಮನೆಯಾಗಿರ್ತದೆ. ಮನೆಯ ಮೇನ್ ಡೋರ್ ಸೌತ್ ಈಸ್ಟ್ ಫೇಸಲ್ಲಿ ಇದ್ದು, ಮನೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಸೂಪರ್ ಆಗಿರುವಂತಹ ಲಿವಿಂಗ್ ಏರಿಯಾ ಕಂಡು ಬರ್ತದೆ. ಓಕೆ, ಮೊದಲಿಗೆ ಈ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಎಂಟು ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮೂರು ಸಾವಿರದ ನಾನ್ನೂರ ಎಂಬತ್ತು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಮತ್ತು ಈ ಮನೆಯನ್ನು ಸಾವಿರದ ಒಂಬೈನೂರ ಐವತ್ತು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದ್ದು, ಈ ಮನೆ ಬಹಳ ದೊಡ್ಡ ಮನೆಯಾಗಿರುತ್ತದೆ. ಲಿವಿಂಗ್ ಏರಿಯಾ ಆಪೋಸಿಟಲ್ಲಿ ವಾಶ್ ಬೇಸಿನ್ ಏರಿಯಾ ಕಾಣಿಸ್ತದೆ. ಹಾಗೆಯೇ ಇಲ್ಲಿ ಎಡಭಾಗದಲ್ಲಿ ಚಿಕ್ಕದಾಗಿ ಒಂದು ದೇವರ ಕೋಣೆಯ ರೀತಿಯಲ್ಲಿ ಮಾಡಲಾಗಿದೆ. ಹಾಗೆಯೇ ಇದರ ಪಕ್ಕದಲ್ಲೇ ನಮಗೆ ಅಡುಗೆ ಮನೆ ಕೂಡ ಇರ್ತದೆ. ಈ ಒಂದು ಕಿಚನ್ ತುಂಬಾ ಸ್ಪೇಷಿಯಸ್ ಆಗಿದೆ. ಹಾಗೆಯೇ ಇಲ್ಲಿ ಎರಡು ವಿಂಡೋಗಳು ಮತ್ತು ಎಕ್ಸಿಟ್ ಡೋರ್, ಸ್ಟೋರ್ ರೂಮ್ ಅಂತ ನಾವು ನೋಡಬಹುದಾಗಿದೆ. ವೀಕ್ಷಕರೇ, ಈ ಒಂದು ಅಡುಗೆ ಮನೆ ಯಾವ ರೀತಿ ಇದೆ ಅಂತೇಳಿ ನೀವು ಕೂಡ ನೋಡ್ತಾ ಇರ್ಬೋದು. ತುಂಬಾ ವಿಶಾಲವಾದಂತಹ ಅಡುಗೆ ಮನೆ ಇದಾಗಿದ್ದು, ಎಸ್ಪೆಷಲಿ ಮಹಿಳೆಯರಿಗೆ ಯಾವುದೇ ಇಕ್ಕಟ್ಟಿಲ್ಲದೆ ಆರಾಮಾಗಿ ಓಡಾಡಿಕೊಂಡು ಅಡುಗೆಯನ್ನು ಕೂಡ ಮಾಡ್ಬೋದು. ಆ್ಯಂಡ್ ಈ ಒಂದು ಕಿಚನ್ ಪಕ್ಕದಲ್ಲೇ ಅಟ್ಯಾಚ್ ಆಗಿ ಸ್ಟೋರ್ ರೂಮ್ ಕೂಡ ಮಾಡಲಾಗಿದೆ. ಸೊ ಇಲ್ಲಿ ಕೂಡ ನೀವು ಎಕ್ಸ್ಟ್ರಾ ಏನಾದರೂ ಗ್ರಾಸರಿ ಐಟಮ್ಸ್ ಎಲ್ಲ ಇತ್ತು ಅಂತಂದರೆ ಸ್ಟೋರ್ ಮಾಡ್ಕೊಳ್ಬಹುದು. ಓಕೆ, ನೆಕ್ಸ್ಟ್ ಕಿಚನ್ ಎಲ್ಲ ನೋಡಿದಾದ್ಮೇಲೆ ಈ ಮನೆಯಲ್ಲಿರುವಂತಹ ಬೆಡ್ರೂಮ್ಸ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಗ್ರೌಂಡ್ ಫ್ಲೋರಲ್ಲಿ ಒಟ್ಟು ಒಂದು ಬೆಡ್ರೂಮನ್ನು ನಾವು ನೋಡ್ತೇವೆ. ಈ ಒಂದು ಬೆಡ್ರೂಮ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದು, ಇದು ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಈಗಾಗಲೇ ಹೇಳಿದಂತೆ ಈ ಒಂದು ಮನೆ ತ್ರೀ ಬಿ ಎಚ್ ಕೆ ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು ಮೂರು ಬೆಡ್ರೂಮ್ಗಳು ಮತ್ತು ನಾಲ್ಕು ಬಾತ್ರೂಮ್ಗಳು ಇರ್ತದೆ. ಈ ಮನೆಯಲ್ಲಿರುವಂತಹ ಮೂರು ಬೆಡ್ರೂಮ್ಗಳು ಅಟ್ಯಾಚ್ಡ್ ವಾಶ್ರೂಮ್ಗಳನ್ನು ಒಳಗೊಂಡಿರ್ತದೆ. ಹಾಗೆಯೇ ಈ ಒಂದು ಬೆಡ್ರೂಮ್ ಪಕ್ಕದಲ್ಲೇ ಇನ್ನೊಂದು ಜನರಲ್ ವಾಶ್ರೂಮ್ ಕೂಡ ಮಾಡಲಾಗಿದೆ. ಸೊ ಅದು ಕೂಡ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಈಗ ನಾವು ನೋಡ್ತಾ ಇರುವಂತಹ ಇದು ಇಂಡಿಯನ್ ಟಾಯ್ಲೆಟ್ ಆಗಿದ್ದು, ಈ ಮನೆಯಲ್ಲಿರುವಂತಹ ಉಳಿದ ಮೂರು ವಾಶ್ರೂಮ್ಗಳು ವೆಸ್ಟರ್ನ್ ಕಮೋಡನ್ನು ಒಳಗೊಂಡಿರ್ತದೆ.
ಓಕೆ, ಓವರ್ ಆಲ್ ಈ ಒಂದು ಗ್ರೌಂಡ್ ಫ್ಲೋರಲ್ಲಿ ಲಿವಿಂಗ್ ಏರಿಯಾ ಹಾಗೆ ಪೂಜಾ ರೂಮ್, ಕಿಚನ್, ಬೆಡ್ರೂಮ್, ಒಂದು ಜನರಲ್ ಟಾಯ್ಲೆಟನ್ನು ನೋಡ್ತೇವೆ. ನೆಕ್ಸ್ಟ್ ಈಗ ಫಸ್ಟ್ ಫ್ಲೋರಲ್ಲಿ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಈ ಮನೆಯಲ್ಲಿ ಇನ್ಸೈಡ್ ಸ್ಟೇರ್ ಕೇಸನ್ನು ಮಾಡಲಾಗಿದ್ದು ಮನೆ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹಾಗೆ ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿ ಕೇವಲ ಎರಡೂವರೆ ವರ್ಷ ಆಗಿರುತ್ತದೆ. ಓಕೆ, ನಾವು ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಇಲ್ಲಿ ಎರಡು ಬೆಡ್ರೂಮ್ಗಳು ಹಾಗೆ ಟೆರೆಸನ್ನು ನಾವು ನೋಡ್ತಾ ಹೋಗ್ತೇವೆ. ಸೊ ಈಗ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಾವು ಗ್ರೌಂಡ್ ಫ್ಲೋರಲ್ಲಿ ನೋಡಿದ್ದಾಯಿತು. ನೆಕ್ಸ್ಟ್ ಈಗ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಈ ಮನೆಯ ಒಳಗೆ ಗ್ರಾನೈಟ್ ಫ್ಲೋರಿಂಗ್ ಮಾಡಿರುವುದರ ಜೊತೆಗೆ ಇಲ್ಲಿ ಎಲ್ಲ ಅಲ್ಯೂಮಿನಿಯಂ ಸ್ಲೈಡಿಂಗ್ ವಿಂಡೋಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಮನೆಯ ಒಳಗಿನ ಮೂರು ಬೆಡ್ರೂಮ್ಗಳು ವಿತ್ ಅಟ್ಯಾಚ್ಡ್ ವಾಶ್ರೂಮ್ಗಳನ್ನು ಒಳಗೊಂಡಿದ್ದು ಇಲ್ಲಿನ ಮೂರು ವಾಶ್ರೂಮ್ಗಳ ವಾಲ್ ಡಿಸೈನ್ ಕೂಡ ಅಷ್ಟೇ ತುಂಬಾ ಡಿಫ್ರೆಂಟಾಗಿ ಮಾಡಲಾಗಿರ್ತದೆ. ಓಕೆ, ಸೆಕೆಂಡ್ ಬೆಡ್ರೂಮ್ ನೋಡಿದಾದ್ಮೇಲೆ ಇದರ ಆಪೋಸಿಟಲ್ಲೇ ಥರ್ಡ್ ಬೆಡ್ರೂಮ್ ಕೂಡ ಇರ್ತದೆ. ಈ ಒಂದು ಬೆಡ್ರೂಮ್ ಕೂಡ ಆಲ್ಮೋಸ್ಟ್ ಸೇಮ್ ಇರ್ತದೆ. ನೆಕ್ಸ್ಟು ಈ ಒಂದು ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ ವೆಲ್ ವಾಟರ್ ಫೆಸಿಲಿಟಿ ಇರ್ತದೆ. ಎನಿವೇಸ್, ಈ ಮನೆಯ ಬಗ್ಗೆ ಹೇಳೋದಾದರೆ ಇದೊಂದು independent three B H K super ಆಗಿರುವಂತಹ ಮನೆಯಾಗಿದ್ದು ರೆಡಿ ಟು ಮೂವ್ ಪ್ರಾಪರ್ಟಿ ಇದಾಗಿರ್ತದೆ. ಆ್ಯಂಡ್ ಯಾರೆಲ್ಲ ಸ್ವಂತಕ್ಕೆ ಮನೆ ಬೇಕು ಅಂತೇಳಿ ಹುಡುಕ್ತಾ ಇರ್ತಾರೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೋಸ್ಕರ ಪ್ರಾಪರ್ಟಿ ಸರ್ಚ್ ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಈ ಒಂದು ಮನೆ ಬೆಸ್ಟ್ ಇದೆ ಅಂತ ಹೇಳ್ಬೋದು. Because ಇದು ನಿಯರ್ ಬೈ ಟೂರಿಸ್ಟ್ ಸ್ಪಾಟ್ ಹತ್ರದಲ್ಲೇ ಇರುವಂತಹ ಮನೆಯಾಗಿರ್ತದೆ. ಹಾಗೆಯೇ ಈ ಮನೆಯಿಂದ ಸ್ವಲ್ಪ ದೂರದಲ್ಲೇ ಬೀಚ್ ಇದ್ದು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಟೂರಿಸ್ಟ್ ಎಲ್ಲ ಬರ್ತಾ ಇರ್ತಾರೆ. ಜೊತೆಗೆ ಈ ಹಿಂದೆ ಸ್ವಲ್ಪ ಜನ ಕೇಳಿದರೆ ಬೀಚ್ ಪ್ರಾಪರ್ಟಿ ಇದ್ದರೆ ತಿಳಿಸಿ ಅಂತೇಳಿ ಅಂಥವ್ರಿಗೆ ಕೂಡ ಈ ಒಂದು ಮನೆ ಸೂಟಬಲ್ ಆಗಿದೆ ಅಂತ ಹೇಳ್ಬೋದು. ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ hoode, udupi ಯಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಅರವತ್ತೈದು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೂ ಯಾರಾದರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳು ನಿಮಗೆ ಬರ್ತದೆ. ಆಗ ನೀವು ತಕ್ಷಣನೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.